ಮಾಡಿಸ್ರಿ, ಹುಡುಗರು ಕರೆಸ್ರಿ. ಎರಡು ಗಾಡಿ ಇದಾವೆ ನಮ್ದು. ಅಲ್ಲ, ಡಿಸೆಂಟ್ ಮಾಡ್ಕೊಂಡ್ರೆ ಪೈಪ್ ಹಾಕೋಬಹುದು. ಡಿಸೆಂಟ್ ಅಂತ ಹಾಕಿ.
ನಾವು ಶೆಟ್ಟಿಹಳ್ಳಿ ಬಡಾವಣೆಯಲ್ಲಿ ಸೆಕೆಂಡ್ ಕ್ರಾಸಲ್ಲಿ ನಾವು ವಾಸವಾಗಿದ್ದೇವೆ. ಅಲ್ಲಿ ನಮ್ಮ ಬೀದಿಯಲ್ಲಿ ಈ UGD ಸಮಸ್ಯೆ ಆಗಿದೆ. ಸುಮಾರು 1.5 ತಿಂಗಳಿಂದ ಅಲ್ಲಿ ನಾವು ಸಮಸ್ಯೆ ಎದುರಿಸ್ತಾ ಇದ್ದೀವಿ. ಅಲ್ಲಿ UGD pit ನೀರು ಕಾಂಪೌಂಡ್ ಒಳಗಡೆ ಎಲ್ಲನೂ ಹರಿತಾ ಇದೆ. ಆ ಸುತ್ತಮುತ್ತ ಎಲ್ಲನೂ ಒಂದು ದುರ್ವಾಸನೆ ಬರ್ತಾ ಇದೆ. ಹೀಗಾಗಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತು ಅದರ ಸಿಬ್ಬಂದಿಯವರು ಅದನ್ನು ಆದಷ್ಟು ಬೇಗ ಸ್ವಚ್ಛತೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀವಿ ಸರ್. ಸರ್, ಇಲ್ಲಿಗೆ 1.5 ತಿಂಗಳಿಂದ.
ಸರ್, ಇದ್ರ ಬಗ್ಗೆ ಯಾರ ಹತ್ರ ಕಂಪ್ಲೇಂಟ್ ಮಾಡಿದ್ದೀರಾ?
ಸರ್, ನಾವು ಅಮರ್ ಅವರು ಅದರ ಮೇಸ್ತ್ರಿ, ಅವರ ಮೇಸ್ತ್ರಿ UGD ಮೇಸ್ತ್ರಿ ಅವರು, ಅವ್ರ ಹತ್ರ ನಾವು ತಿಳಿಸಿದ್ದೀವಿ.
ಅಮರ್ ಅವರು ಏನಾಗಬೇಕು? ನಿಮ್ಮ ಕೌನ್ಸಿಲರ್ ಅವ್ರಿಗೆ ಏನಾದ್ರು ಹೇಳಿದ್ರಾ? ಕೌನ್ಸಿಲರ್ಗೆ?
ಕೌನ್ಸಿಲರ್ಗೆ ತಿಳಿಸ್ತಿಲ್ಲ ಸರ್, ತಿಳಿಸ್ತಿಲ್ಲ. ಅವ್ರ ಹತ್ರ ಕಾಂಟ್ಯಾಕ್ಟ್ ನಂಬರ್ ಇತ್ತು, ಅವ್ರ ಹತ್ರನೇ ಮಾತಾಡಿದ್ವಿ. ಅವರು ಒಂದು ಸರ್ತಿ ಬಂದು ಹೋಗಿದ್ದರು, ಸ್ವಚ್ಛತೆ ಮಾಡಿದ್ರು. ಒಂದು ದಿನ ಹಾಗೆ ಇತ್ತು, ತಿರ್ಗಾ ಮತ್ತೆ ಹಾಗೆ ಅದು ಸಮಸ್ಯೆ ಮುಂದುವರಿಯಿತು. ಹಾಗಾಗಿ ಆ ಸಮಸ್ಯೆ ಈ
ಇಲ್ಲ, ಇವಾಗ 1.5 ತಿಂಗಳಿಂದ ಈ ಸಮಸ್ಯೆಗೆ ಏನು ಪರಿಹಾರ ನೋಡ್ತಾ ಇದ್ದೀರಾ ನೀವು?
ಸರ್, ನಾವು ಆ ಅನುಭವಿಸ್ತಾನೆ ಇದೀವಿ, ಆ ಸಮಸ್ಯೆಯಲ್ಲೇ ಇದ್ದೀವಿ ನಾವು. ದಿನ ಇವರು ಅದರ ಮೇಸ್ತ್ರಿ ಅವರಿಗೆ ನಾವು ಫೋನ್ ಮುಖಾಂತರವಾಗಿ ಸಂಪರ್ಕ ಮಾಡ್ತಾ ಇದ್ದೀವಿ. ಇವತ್ತು ಬರ್ತೀವಿ, ನಾಳೆ ಬರ್ತೀವಿ ಅಂತ ಇದ್ದಾರೆ. ಹಾಗಾಗಿ ಇನ್ನೂ ಅದು ಪೂರ್ತಿ ಆಗಲಿಲ್ಲ, ಸಮಸ್ಯೆಯಲ್ಲೇ ಇದ್ದೀವಿ. ಹಾಗಾಗಿ ದಯವಿಟ್ಟು ಸಂಬಂಧಪಟ್ಟಂಥವರು ಅದರ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು ಅಂತೇಳಿ ಪ್ರಾರ್ಥನೆ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಸತ್ಯಪ್ಪ ಅಂತೇಳಿ. ನಾವು ಬಾಡಿಗೆ ಮನೆಗೆ.
ಸರ್, ಚಿಕ್ಕಬಳ್ಳಾಪುರದ 8ನೇ ವಾರ್ಡು, 9ನೇ ವಾರ್ಡು ಮತ್ತು 12ನೇ ವಾರ್ಡು ಪ್ರತಿದಿನ ಯಾವುದೇ ವಾರ್ಡಲ್ಲಿ UGD ಸಮಸ್ಯೆ ಇಲ್ಲದೇ ಇದ್ದರೂ ಕೂಡ ನಿರಂತರವಾಗಿ ಈ ವಾರ್ಡಲ್ಲಿ ಪ್ರತಿದಿನ ಪ್ರಾಬ್ಲಮ್ ಇದೆ. ಪ್ರತಿದಿನ ನಮ್ಮ ನಗರಸಭೆ ಏನು UGD vehicle 3 vehicle ಇದೆ. ಒಂದು 2 ವೆಹಿಕಲ್ ಇಲ್ಲ ಒಂದು ವೆಹಿಕಲ್ ಅಂತೂ ಕಂಪಲ್ಸರಿ ಇಲ್ಲಿ ಈ ವಾರ್ಡ್ಗೆ ಬರಲೇಬೇಕಾಗ್ತದೆ. ಜೊತೆಗೆ ಹಿಂದೆ ಇದು ಕೆರೆ ಅಂಗಳ, ತಗ್ಗು ಪ್ರದೇಶ ಆಗಿತ್ತು. ಅದೇ ರೀತಿ ಏನು UGD ಮೊದಲು ಮಾಡಿದ್ದಾರೆ, ಆಗ ಜನಸಂಖ್ಯೆ ಕಡಿಮೆ ಇತ್ತು. ಈಗ ಅತಿ ಹೆಚ್ಚು ಜನಸಂಖ್ಯೆಯಾಗಿ ಚಿಕ್ಕಬಳ್ಳಾಪುರ ನಗರ ಕೂಡ ದಟ್ಟವಾಗಿ ಬೆಳೀತಾ ಇರೋದ್ರಿಂದ ಈಗ ಹೆಚ್ಚು ಓವರ್ಫ್ಲೋ ಆಗ್ತಾ ಇದೆ. ಆದ್ದರಿಂದ ಈಗ ಏನು ನಮಗೆ ಹೊಸ ಒಂದು UGDದು ಏನು ಕೆಲಸ ಆಗಬೇಕಾಗಿದೆ ನಗರದಲ್ಲಿ, ಅದು ಈಗಾಗಲೇ ಒಂದು 5 ಎಕರೆಗೆ STP, ಹೊಸ STP ಮಾಡೋದಕ್ಕೆ 5 ಎಕರೆ ನಾವು ಈಗಾಗಲೇ AC ಅವರಿಗೆ ಕಳಿಸ್ಕೊಟ್ಟಿದ್ದೀವಿ. ಅದೇ ರೀತಿ AC ಅವ್ರ ಕಡೆಯಿಂದ ಅನುಮೋದನೆ ಆಗಿ ಬಂದಿದ್ದ ಕೂಡಲೇ ಚೀಫ್ ಸೆಕ್ರೆಟ್ರಿಗೆ ಮೇಡಮ್ ಅವ್ರಿಗೆ ಹೋಗಿ ಅಲ್ಲಿಂದ ನಮ್ಗೆ ಅಪ್ರೂವಲ್ ಆಗಿ ಬಂದರೆ ಮೇ ಬಿ ಒಂದು 6ರಿಂದ 8 ತಿಂಗಳಲ್ಲಿ ಒಳ್ಳೆ ಏನು ಮಿಸ್ಸಿಂಗ್ ಲೈನ್ಸ್ ಇದೆ ಅವೆಲ್ಲನೂ ಪ್ರಾಬ್ಲಮ್ ಸಾಲ್ವ್ ಆಗಿ ಹೊಸ STP 5 ಎಕರೆಯಲ್ಲಿ ಆಗುವಂಥದ್ದು ಅತಿ ಶೀಘ್ರದಲ್ಲೇ ಇದೆ. ಈ ನಗರದಲ್ಲಿ ವಾಸ ಮಾಡುವಂಥವರ ಸಮಸ್ಯೆ ಕೂಡ ಒಂದು 6 ತಿಂಗಳಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ದಿರ ಬಗೆಹಂಟಿ.
ಯಾವ ಜಾಗದಲ್ಲಿ 5 ಎಕರೆ ನಿಮಗೆ ನಿಶ್ಚಿತ ಆಗಿದೆ ಈ ನಗರ ಪ್ರದೇಶ?
ಅದು ನಗರ ಪ್ರದೇಶಕ್ಕೆ ಸಮೀಪ ಇರುವಂಥ ಅಗಲುಗುರಿಕೆ ಹತ್ರ ಆಗಿದೆ. ಅದು ಪರವಾಗಿಲ್ಲ, ಏನು ಸಮಸ್ಯೆ ಇಲ್ಲ. ಈಗಾಗಲೇ ನಮ್ಮ 22ನೇ ವಾರ್ಡಲ್ಲಿದೆ. 22ನೇ ವಾರ್ಡಲ್ಲಿ STP ಇದೆ. ಅದು ಸಾಕಾಗಲ್ಲ ಅಂತೇಳಿ ಈಗ 5 ಎಕರೆ ಮಾಡ್ತಾ ಇರೋದ್ರಿಂದ ಮುಂದೊಂದು ದಿನ ನಗರದಲ್ಲಿರ್ತಕ್ಕಂಥ ಈ ಒಂದು UGD ಸಮಸ್ಯೆ ಬಗೆ ಹರಿಯುತ್ತೆ ಅನ್ನೋ ನಂಬಿಕೆ ನಮಗಿದೆ.